ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾ ಮಾತಾಡೋಂಥ ವಿಚಾರ ಏನು ಅಂದರೆ, shrinkflation ಅಂದರೆ ಏನು ಅನ್ನೋದನ್ನು ಮಾತಾಡೋದಕ್ಕೆ ಮುಂದಾಗಿದ್ದೇನೆ. ಈ ವಿಷಯ ಮಾತಾಡೋಕ್ಕೂ ಮುಂಚೆ ತಪ್ಪದೆ nimmastilla_bro YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಇಂದಿನ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೇನೆ. ಏನಿದು shrinkflation? Shrinkflation ಅನ್ನೋದೇನು ಅಂತಂದರೆ, ಸಾಧಾರಣವಾಗಿ ನೀವು ಒಂದು ವಸ್ತುನ ಒಂದು ಅಂಗಡಿಯಲ್ಲಿ ಖರೀದಿ ಮಾಡ್ತೀರಾ, ಆ ಒಂದು ವಸ್ತುಗೆ ಒಂದು ನಿಗದಿತ ಬೆಲೆ ಅನ್ನೋದಿರುತ್ತೆ. ಈ ಬೆಲೆಯಲ್ಲಿ ಏರಿಕೆ ಆಗದೇ ಸಹ ಆ ವಸ್ತು ಒಳಗಿರುವಂಥ ಪ್ರಮಾಣ ಏನಿದೆ ಅದನ್ನು ಕಮ್ಮಿ ಮಾಡೋದಕ್ಕೆ ನಾವು shrinkflation ಅಂತ ಕರಿತೀವಿ. ಹಲವಾರು ಆಹಾರ ಪದಾರ್ಥಗಳ ಕಂಪನಿಗಳು ಏನು ಮಾಡ್ತಾರೆ, ತಮ್ಮ ಲಾಭವನ್ನು ದಕ್ಕಿಸಿಕೊಳ್ಳೋದಕ್ಕೆ ಅಂತ ಹೇಳಿ, ಹಾಗೆ ನಷ್ಟವನ್ನು ಕಡಿಮೆ ಮಾಡೋಕ್ಕೋಸ್ಕರ ಕಾಸ್ಟ್ ಪ್ರೈಸ್ ಅಂತ ನಾವೇನು ಕರಿತೀವಿ, ಕಾಸ್ಟ್ ಮತ್ತು ಪ್ರೈಸಿನ ಅಂತರವನ್ನು ನಾವು ನೋಡ್ತಾ ಹೋದಾಗ ಆ ಕಾಸ್ಟ್ ನಾವು ಕೊಡುವಂಥ ಬೆಲೆ, ನಾವು ಕೊಡುವಂಥ ಬೆಲೆನ ನಾವು ಪ್ರೈಸ್ ಅಂತ ಕರಿತೀವಿ. ಕಾಸ್ಟ್ ಅಂದರೆ ಉತ್ಪತ್ತಿ ಮಾಡುವಂತಹ ಖರ್ಚು. ಉತ್ಪತ್ತಿ ಮಾಡುವಂಥ ಖರ್ಚೇನಿದೆ ಆ ಉತ್ಪತ್ತಿ ಮಾಡುವಂಥ ಖರ್ಚಿಗಿಂತ ಮಾರುವಂಥ ಬೆಲೆ ಹೆಚ್ಚಾಗಿದ್ದಲ್ಲಿ ಒಂದು ಕಂಪನಿ ಲಾಭದಾಯಕವಾಗಿರುತ್ತೆ ಅನ್ನುವಂಥ ವಿಚಾರ. ಈಗ ಆಹಾರ ಪದಾರ್ಥಗಳ ವಸ್ತುಗಳ ಪೈಕಿಯಲ್ಲಿ ನಾವು ನೋಡೋದಾದರೆ, ಸಾಧಾರಣವಾಗಿ ಒಂದು ಹತ್ತು ರೂಪಾಯಿಗೆ ನಾವೊಂದು ಚಾಕ್ಲೇಟನ್ನು ಖರೀದಿ ಮಾಡ್ತೀವಿ ಅಂದ್ಕೊಳ್ಳಿ. ಆ ಚಾಕ್ಲೇಟಿನ ಬೆಲೆ ಹತ್ತು ರೂಪಾಯಿಯಾಗಿ ನಿಗದಿತವಾಗಿದ್ದರೂ ಸಹ ಒಳಗಡೆ ಇರುವಂತಹ ಚಾಕ್ಲೇಟಿನ ಪ್ರಮಾಣ, ಕ್ವಾಂಟಿಟಿ ಏನಿದೆ ಅದು ಕಮ್ಮಿಯಾಗಿರುತ್ತೆ. ಇದನ್ನು ನಾವು shrinkflation ಅಂತ ಕರಿತೀವಿ. ಇದು ಬರೀ ಚಾಕ್ಲೇಟಿಗೆ ಮಾತ್ರ ಅಲ್ಲ, ಒಂದು ಚಿಪ್ಸ್ ಪ್ಯಾಕೆಟನ್ನು ತೊಗೊಂಡ್ರು ನೀವು ಅದರಲ್ಲೂ ಗೊತ್ತಾಗುತ್ತೆ, ನೀವು ತೊಗೊಂಡಂಥ ಚಿಪ್ಸಿನ ಬೆಲೆ ಏನಿದೆ, ಪ್ಯಾಕೆಟಿನ ಬೆಲೆ, ಅದು ನೀವು ಹಿಂದೆ ಖರೀದಿ ಮಾಡಿದಂಥ ಬೆಲೆ ಅಷ್ಟೇ ಇರುತ್ತೆ. ಅದರ ಒಳಗಡೆ ಇರುವಂಥ ಕ್ವಾಂಟಿಟಿ ಏನಿದೆ, ಅದರ ಒಂದು ಪ್ರಮಾಣ ಏನಿದೆ ಅದು ಕಮ್ಮಿ ಆಗಿದೆ. ಇದರ ಮೂಲಕ ಏನು ಮಾಡುತ್ತೆ ಅಂದರೆ, ಒಂದು ಕಂಪನಿ, ಆಹಾರವನ್ನು ತಯಾರಿ ಮಾಡುವಂಥ ಕಂಪನಿ, ಈ ಚಿಪ್ಸನ್ನು ತಯಾರಿ ಮಾಡುವಂಥ ಕಂಪನಿಗಳಾಗಿರ್ಬೋದು, ಚಾಕ್ಲೇಟನ್ನು ತಯಾರಿ ಮಾಡುವಂಥ ಕಂಪನಿಗಳಾಗಿರ್ಬೋದು, ತಮ್ಮಲ್ಲಿ ಬರುವಂತಹ ಒಂದು ಆದಾಯ ಏನಿದೆ ಅದನ್ನು ಹೆಚ್ಚಿಸ್ಕೊಳ್ಳುತ್ತೆ ಅನ್ನುವಂಥ ವಿಚಾರ. ಹಾಗೆ ಉತ್ಪತ್ತಿನ ಅದು ಕಮ್ಮಿ ಮಾಡುತ್ತೆ ಅನ್ನೋಂಥ ವಿಚಾರ. ಉತ್ಪತ್ತಿ ಒಂದು ಕಮ್ಮಿ ಮಾಡುತ್ತೆ ಅಂತಂದರೆ ಹೇಗೆ ಅಂತಂದರೆ, ಉತ್ಪತ್ತಿ ಕಮ್ಮಿ ಆ್ಯಕ್ಚುಲಿ ಆಗಲ್ಲ, ಅದು ರೀಡಿಸ್ಟ್ರಿಬ್ಯೂಟ್ ಆಗುತ್ತೆ ಅನ್ನುವಂಥ ವಿಚಾರ. ಅಂದರೆ ಒಂದು ಚಿಪ್ಸ್ ಪ್ಯಾಕೆಟಲ್ಲಿ ಹತ್ತು ಚಿಪ್ಸಿಗೆ ಹತ್ತು ರೂಪಾಯಿ ಇದೆ ಅಂದರೆ ಒಂದು ಚಿಪ್ಸಿಗೆ ಒಂದು ರೂಪಾಯಿ ಅಂತ ಬೆಲೆ ನಿಗದಿತ ಆಗಿದ್ದರೆ, ಈ ಒಂದು shrinkflation ವಿಧಾನದಲ್ಲಿ ಆ ಹತ್ತು ರೂಪಾಯಿಗೆ ಐದು ಚಿಪ್ಸನ್ನು ಹಾಕ್ತಾರೆ. ಆ ಐದು ಚಿಪ್ಸ್ ಹಾಕೋದ್ರ ಮೂಲಕ ಇನ್ನೊಂದು ಪ್ಯಾಕೆಟಲ್ಲಿ ಐದು ಚಿಪ್ಸ್ ಹಾಕೋದ್ರಿಂದ ಅವರಿಗೆ ಎಕ್ಸ್ಟ್ರಾ ಒಂದು ಪ್ಯಾಕೆಟ್ ಬರುತ್ತೆ, ಎಕ್ಸ್ಟ್ರಾ ಒಂದು ಪ್ರಾ ಪ್ಯಾಕೆಟ್ ಇದೆ, ಅದು ಪ್ರಾಫಿಟ್ ಆಗಿ ಹೋಗುತ್ತೆ, ಅದು ಅವರಿಗೆ ಲಾಭಾಂಶವಾಗಿ ಹೋಗುತ್ತೆ ಅನ್ನುವಂಥ ವಿಚಾರ. ಇದು ಯಾವಾಗ ನಡೆಯುತ್ತೆ shrinkflation ಅಂತಂದರೆ, ಮಾರುಕಟ್ಟೆಯಲ್ಲಿ ಮುಖ್ಯವಾಗಿ ಒಂದು ಪರಿಸರದಲ್ಲಿ, ಅಂದರೆ ಅದರಲ್ಲೂ ಒಂದು ಆರ್ಥಿಕ ಸ್ಥಿತಿ ಪರಿಸ್ಥಿತಿಗಳು ತುಂಬ ಹೆಚ್ಚಾಗಿ ಬೆಲೆ ಏರಿಕೆ ಆಗಿದ್ದಲ್ಲಿ, ಒಂದು ರಾಷ್ಟ್ರದಲ್ಲಿ ಅತಂತ್ರವಾದಂತಹ ಆರ್ಥಿಕ ಸ್ಥಿತಿಗಳು ಉದ್ಭವವಾದಲ್ಲಿ, ಈ ರೀತಿಯಾಗಿ ಕಂಪನಿಗಳು ತಮ್ಮ ಲಾಭವನ್ನು ದಕ್ಕಿಸ್ಕೊಳ್ಳೋಕ್ಕೋಸ್ಕರ ಅಥವಾ ಕ್ಯಾಪಿಟಲನ್ನು ಪ್ರಿಸರ್ವ್ ಮಾಡೋಕ್ಕೆ ಅಂತ ಹೇಳಿ ಮತ್ತೆ ಹೆಚ್ಚು ಲಾಭವನ್ನು ಪಡ್ಕೊಳ್ಳೋಕ್ಕೆ ಅಂತ ಹೇಳಿ ಈ ರೀತಿಯಾದಂಥ ಒಂದು ಮ್ಯಾನುಫ್ಯಾಕ್ಚರಿಂಗ್ ವಿಧಾನ ಅಥವಾ shrinkflation ಅನ್ನುವಂತಹ ಒಂದು ವಿಧಾನವನ್ನು ಅವರು ಅನುಸರಿಸ್ಕೊತ ಹೋಗ್ತಾರೆ. ಇದು shrinkflation ಕುರಿತಾದಂತಹ ಮಾಹಿತಿ. ಈ ಮಾಹಿತಿ ತಮಗೆ ಇಡಿಸಿದಲ್ಲಿ ಲೈಕ್ ಮಾಡಿ, ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ, ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೂ ಹಂಚ್ರಿ ಅಂತ ಹೇಳ್ತಾ ಹೇಳಿ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ನಾನು ನಿಮ್ಮೊಂದಿಗೆ ಭೇಟಿ ಮಾಡ್ತೀನಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ನಿಮ್ಮ sandesh.